ನಮ್ಗೆ ಇರೋದೇ ಒಂದೇ ಆಪ್ಷನ್ನು, ನಮ್ಮನ್ನು SC ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳನ್ನು ಒಂದು ಮನವಿ ಮಾಡ್ತಾ ಇದ್ದೀನಿ ನಾನು. ನಮ್ಮನ್ನ ಬಹಳ ಸಾರಿ ನಮ್ಮನ್ನ ಬಾಯಿ ಮುಚ್ಚಿದ್ದಾರೆ, SC ಬಗ್ಗೆ ನೀವು ಮಾತಾಡಬೇಡಿ ಅಂತ ಹೇಳಿ. ಯಾಕಂದ್ರೆ ಬೇರೆ ಸಮಾಜದವ್ರು ವಿರೋಧ ಮಾಡ್ತಾ ಇದ್ದಾರೆ, ನಿಮ್ಗೆ ಕೊಡಕ್ ಬರಲ್ಲ ಅಂತ ಹೇಳಿದ್ರು. ಈಗೇನಾಗಿದೆ, ತಮ್ಮ ಸಮಾಜನ ಇವತ್ತು ST ಮಾಡಕ್ ಹೊರಟಿದ್ರಿ ತಾವು. ಈಗ ST ಮಾಡೋ ವಿರೋಧ ಬರ್ತದೆ, ಅದಕ್ಕೆ ತಾವೇನ್ ಹೇಳ್ತಿದ್ರಿ ನೀವು? ನಿಮಗೇನೋ ತೊಂದರೆ ಕೊಡಕ್ ಹೋಗಲ್ಲ, ನಿಮ್ಗೆ ಅನಾನುಕೂಲ ಆಗೋ ಥರ ಇದ್ರೆ ದುಪ್ಪಟ್ಟು ಮೀಸಲಾತಿ ತಗೊಂಬಂದು ನಾವು ನಿಮ್ ಜೊತೆ ಸೇರ್ಕೊಂತೀವಿ ಅಂತ ಹೇಳ್ತಿದ್ದೀರಿ. ಇದೇ ರೀತಿ ನಮ್ಮನ್ನ ವಿರೋಧ ಮಾಡ್ತಾ ಯಾಕೆ ಅವ್ರಿಗೆ ಹೇಳ್ಬಾರ್ದ ಮಾತು? ನೀವು ನಿಮ್ಮ ನ್ಯಾಯ ನೀವು ದೊರಸ್ಕೊಡುವಾಗ ನಮ್ಮನ್ನ ದೊರಸ್ಕೊಡೋರು ಯಾರು? ಸಾಮಾಜಿಕ ನ್ಯಾಯ ಅಂತ ಹೇಳಿದ್ರೆ ಎಲ್ರಿಗೂ ಒಂದೇ ಅಲ್ವಾ? ಸಂವಿಧಾನದಲ್ಲಿ ಯಾರಿಗೂ ಬೇಡ ಅಂತ ಹೇಳಂಗಿಲ್ವಲ್ಲ, ಪ್ರತಿಯೊಬ್ಬರು ಪಡ್ಕೊಂಡು ಹಕ್ಕಿದೆ. ನಾವು ಊಟ ಇಟ್ಕೊಂಡು ನಾನೇ ಯಾರು ನಿಮ್ಗೆ ಹೇಳಕ್ಕೆ? ನಿಮ್ಮ ಅರ್ಹತೆ ಇದ್ರೆ ನೀವು ಊಟ ಪಡ್ಕೊಂತೀರಾ. ಹಂಗಾಗಿ ಇವತ್ತು ತಾವು ಮುಖ್ಯಮಂತ್ರಿಗಳು ಇದ್ದೀರಿ, ರಾಜ್ಯದಲ್ಲಿ ಹೆಸರಿದೆ ನಿಮಗೆ, ಸಾಮಾಜಿಕ ಅಧಿಕಾರ ಒಂದು ಹೆಸರು ತಗೊಂಡಿದ್ದೀರಿ. ತುಳಿತ 0.38% ಇರುವಂತ ಜನ ನಾವು ಜನಸಂಖ್ಯೆಯಲ್ಲಿ. ನಮ್ಮಲ್ಲಿ ಇವತ್ತು 47ನೇ ಇದುವರೆಗೂ ನಾವು ರಾಜಕೀಯ ನಿರ್ನಾಮ ಆಗೋಗ್ಬಿಟ್ಟಿದೆ. ನಾವು ಒಬ್ಬರು ನಮ್ಮನ್ನು ಕರೆ ಮಾತಾಡೋರಿಲ್ಲ. ಯಾವ ಊರಲ್ಲಿ ಗಲಾಟೆ ಆದ್ರೆ ಬೇರೆ ಮನೆ ಬಾಗಿಲು ಹೋಗ್ಬೇಕು ನಾವು, ಯಾರು ನಮ್ಮನ್ನ ಮಾತು ಕೇಳಲ್ಲ. ಹಂಗಾಗಿ ನಾವು ಇವತ್ತು ಬೇಡಿಕೆ ಇಟ್ಟಿದ್ದೀವಿ, ನೀವು ಏನಿಲ್ಲ, ನೀವು ಶಿಫಾರಸ್ ಮಾಡಿ ಡೆಲ್ಲಿ ಕಳಿಸ್ಕೊಡಿ.